ಸಂತೋಷದ ಸಿರಿವಂತಿಕೆ, ಸಂತೋಷಾಚಿ ಶ್ರೀಮಂತಿ. ರಾಮು ಎನ್ನುವ ಬಡ ರೈತನೊಬ್ಬ ಸಣ್ಣ ಹಳ್ಳಿಯೊಂದರಲ್ಲಿ ವಾಸಿಸುತ್ತಿದ್ದ. ಆತ ದಿನವಿಡೀ ಹೊಲದಲ್ಲಿ ದುಡಿದು ಸಂಜೆ ಮನೆಗೆ ಬಂದು ತನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಸಂತೋಷದಿಂದ ಕಾಲ ಕಳೆಯುತ್ತಿದ್ದ. ಅವನ ಮನೆಯಲ್ಲಿ ಹಣಕಾಸಿನ ಕೊರತೆ ಇದ್ದರೂ ಪ್ರೀತಿ ಮತ್ತು ನಗು ತುಂಬಿತ್ತು. ಒಂದು ದಿನ ಊರಿನ ಶ್ರೀಮಂತ ಜಮೀನ್ದಾರ ರಾಮನ ಮನೆಗೆ ಬಂದನು. ರಾಮನ ಸರಳ ಜೀವನವನ್ನು ನೋಡಿ ಜಮೀನ್ದಾರನು ಆಶ್ಚರ್ಯಚಕಿತನಾದನು. ರಾಮು, ನಿನ್ನ ಬಳಿ ಹಣವಿಲ್ಲದಿದ್ದರೂ ನೀನು ಹೇಗೆ ಇಷ್ಟು ಸಂತೋಷವಾಗಿರಲು ಸಾಧ್ಯ ಎಂದು ಕೇಳಿದನು. ರಾಮು ನಗುತ್ತಾ, ಜಮೀನ್ದಾರ ಸಾಹೇಬರೇ, ನಿಜವಾದ ಸಿರಿವಂತಿಕೆ ಹಣದಲ್ಲಿಲ್ಲ, ಮನಸ್ಸಿನಲ್ಲಿದೆ. ನನ್ನ ಬಳಿ ಪ್ರೀತಿ ತುಂಬಿದ ಕುಟುಂಬವಿದೆ, ಹೊಟ್ಟೆ ತುಂಬುವಷ್ಟು ಆಹಾರವಿದೆ ಮತ್ತು ನೆಮ್ಮದಿಯ ನಿದ್ರೆಯಿದೆ. ಇದಕ್ಕಿಂತ ಹೆಚ್ಚಿನ ಸಿರಿವಂತಿಕೆ ನನಗೇನು ಬೇಕು ಎಂದು ಉತ್ತರಿಸಿದನು. ರಾಮನ ಮಾತನ್ನು ಕೇಳಿ ಜಮೀನ್ದಾರನಿಗೆ ತನ್ನ ತಪ್ಪು ಅರಿವಾಯಿತು. ತನ್ನ ಬಳಿ ಅಪಾರ ಸಂಪತ್ತಿದ್ದರೂ ತನಗೆ ನೆಮ್ಮದಿ ಮತ್ತು ಸಂತೋಷವಿಲ್ಲ ಎಂದು ಅರಿತುಕೊಂಡನು. ಅಂದಿನಿಂದ ಜಮೀನ್ದಾರನು ತನ್ನ ಸಂಪತ್ತನ್ನು ಬಡವರಿಗೆ ಹಂಚಲು ಪ್ರಾರಂಭಿಸಿದನು ಮತ್ತು ಸರಳ ಜೀವನವನ್ನು ನಡೆಸಲು ಪ್ರಯತ್ನಿಸಿದನು. ಕ್ರಮೇಣ ಅವನ ಮನಸ್ಸಿನಲ್ಲಿಯೂ ಸಂತೋಷ ನೆಲೆಸಿತು. ಕತೆಯ ನೀತಿ: ನಿಜವಾದ ಸಿರಿವಂತಿಕೆ ಹಣದಲ್ಲಿಲ್ಲ, ಮನಸ್ಸಿನಲ್ಲಿದೆ. ಪ್ರೀತಿ, ಸಂತೋಷ ಮತ್ತು ನೆಮ್ಮದಿಯೇ ನಿಜವಾದ ಸಂಪತ್ತು.